Chandrashekhara ಸ್ವಾಮೀಜಿಯವರು ನಮ್ಮ ಸಮಾಜದ ಒಬ್ಬ ಹಿರಿಯ ಸ್ವಾಮಿಗಳು. ಒಬ್ಬ ಬಹಳ ತಾಳ್ಮೆಯಿಂದ ಅವ್ರದೇ ಆದಂತಹ ರೀತಿಯಲ್ಲಿ ಧಾರ್ಮಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ನಾನು ಹೋಗ್ತಾ ಇದ್ದೀನಿ ಅವರ ಅಂತ್ಯಕ್ರಿಯೆಗೆ, ಗೌರವನ ಸಲ್ಲಿಸಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಎಲ್ಲ ಬಹಳ ಭಕ್ತಾದಿಗಳೆಲ್ಲ ಇದ್ದಾರೆ. ಕೆಲವು ವರ್ಷದಿಂದ ಆಯ್ತು, ಒಂದು ಇಪ್ಪತ್ತೈದು ವರ್ಷದಿಂದ ಅವರ ಮಠ ಸ್ಥಾಪನೆ ಆಯಿತು. ಈಗ ಒಬ್ಬರು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವರು ತಾವು ಸಿ ಮಾಡಿದ್ರು, ತಾವು ಸಿ ಎಂ ಆಗ್ಬೇಕು ಅಂತ ಕೂಡ ಸಾಕಷ್ಟು ಬಾರಿ ಹೇಳಿದ್ರು.
ಖಂಡಿತ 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 ನನಗೆ ಆಶೀರ್ವಾದ ಮಾಡಿದ್ರು, ನಿರ್ಮಲ ಮನಸ್ಸಿನಿಂದ ಅವ್ರು ಆಶೀರ್ವಾದ ಮಾಡಿದ್ರು. ಅವ್ರ ಬಗ್ಗೆ ನನಗೆಲ್ಲ ಬಹಳ ಅಪಾರವಾದಂಥ ಗೌರವ, ಅನುಕಂಪ ಇದೆ. ನಾನು ಚಂದ್ರಶೇಖರ ಸ್ವಾಮೀಜಿಯವರು ನಮ್ಮ ಸಮಾಜದ ಒಬ್ಬ ಹಿರಿಯ ಸ್ವಾಮಿಗಳು. ಒಬ್ಬ ಬಹಳ ತಾಳ್ಮೆಯಿಂದ ಅವ್ರದೇ ಆದಂಥ ರೀತಿಯಲ್ಲಿ ಧಾರ್ಮಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ನಾನು ಹೋಗ್ತಾ ಇದ್ದೀನಿ ಅವರ ಅಂತ್ಯಕ್ರಿಯೆಗೆ, ಗೌರವನ ಸಲ್ಲಿಸಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಎಲ್ಲ ಬಹಳ ಭಕ್ತಾದಿಗಳೆಲ್ಲ ಇದ್ದಾರೆ. ಕೆಲವು ವರ್ಷದಿಂದ ಆಯ್ತು, ಒಂದು ಇಪ್ಪತ್ತೈದು ವರ್ಷದಿಂದ ಅವರ ಮಠ ಸ್ಥಾಪನೆ ಆಯಿತು. ಈಗ ಒಬ್ಬರು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಅವರು ತಾವು ಸಿ ಮಾಡಿದ್ರು, ತಾವು ಸಿ ಎಂ ಆಗ್ಬೇಕು ಅಂತ ಕೂಡ ಸಾಕಷ್ಟು ಬಾರಿ ಹೇಳಿದ್ರು.
ಖಂಡಿತ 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 ನನಗೆ ಆಶೀರ್ವಾದ ಮಾಡಿದ್ರು, ನಿರ್ಮಲ ಮನಸ್ಸಿನಿಂದ ಅವ್ರು ಆಶೀರ್ವಾದ ಮಾಡಿದ್ರು. ಅವ್ರ ಬಗ್ಗೆ ನನಗೆಲ್ಲ ಬಹಳ ಅಪಾರವಾದಂಥ ಗೌರವ, ಅನುಕಂಪ ಇದೆ. ನಾನು.